ಸಮಯ ಕೊಡಿ, ಗೊತ್ತಾಯ್ತಲ್ಲ? ಸಮಯ ಕೊಟ್ಟು ಇಸ್ಕೊಳ್ಳೋದು ನೋಡಿ.
Please.
ಗೊತ್ತಾಯ್ತಲ್ಲ?
Please.
Best out of bad bargain ಅಂತ. Second is a bird in hand is two in the bush ಅಂತ.
Please.
ಗೊತ್ತಾಯ್ತಲ್ಲ?
Please.
ಕನ್ನಡಿಯೊಳಗಿನ ಗಂಟಿಗಿಂತ ಕೈಲಿರುವ ಕಾಸು ಮೇಲು ಅಂತ. ತಗೊಳ್ಳಿ, ಇವೆಲ್ಲ ಕಷ್ಟ, ಗೊತ್ತಾಯ್ತಲ್ಲ? ಎಲ್ರಿಗೂ ಕಷ್ಟ ಇರುತ್ತೆ, ಯಾರಿಗೂನು ಅಷ್ಟು ಸುಲಭವಾಗಿರಲ್ಲ. Some set of accused are there. ಅವ್ರ ಹತ್ರ ದುಡ್ಡಿದೆ, ಎಲ್ಲ ಇದೆ, ಕೊಡಕ್ ಇಷ್ಟ ಇಲ್ಲ, ಅವ್ರಿಗೇನ್ ಬೇಕು ನಾವು ಮಾಡೋಣ. Some people are of ಎಲ್ರಿಗೂ ಅಪ್ಸ್ ಅಂಡ್ ಡೌನ್ಸ್ ಎಲ್ಲರಿಗೂ ಇರುತ್ತೆ. I am told that Ambani's that younger brother son has cleared all dues now. His shares are going up now. ಅರ್ಥ ಆಯ್ತಲ್ಲ? ಸೊ ಎಲ್ರಿಗೂ ಇರುತ್ತೆ.
He can help his father.
ಅಲ್ಲೆಲ್ಲ ಪೇಪರ್ನಲ್ಲೋ ಎಲ್ಲ
At least he can help his father now.
That son has taken over that. ಆ ಎಲ್ಲ ಮಾಡಿ ಸ್ವಲ್ಪ ಎಲ್ಲ ಸಾಲ ಎಲ್ಲ ತೀರಿಸಿ ಮಾಡಿದ್ದಾರೆ ಅಂತ. Why should we go there? We saw here in Karnataka itself that Coffee Day. After the Siddhartha died, his wife has taken over and she has cleared the dues now. Now again, Coffee Day people are sitting, spending time. Youngsters are coming, spending, dating in Coffee Day. Otherwise, who will pay 150 rupees for a cup of coffee? You will pay 150 rupees to sit there, not for taking coffee. <laughs> Right?
Please, my lord.
See, ups and downs are there. Business ನಲ್ಲಿ ಇವೆಲ್ಲ ಆಗಿರುತ್ತೆ, ತೊಂದರೆ ಆಗಿರುತ್ತೆ, ಮನಿ ಮಾರ್ಕೆಟ್ ಟೈಟ್ ಇರುತ್ತೆ, ಏನೇನೋ ಇರುತ್ತೆ. ಆಮೇಲೆ ರಿಯಾಲಿಟಿ ನಿಮ್ಮಿಬ್ಬರಿಗೆ ಗೊತ್ತಿರುತ್ತೆ ಏನಾಗಿತ್ತು ಅಂತ. Cheque is only instrumental.
Please.
Real transaction is known to you and your client, I mean the revision petitioner. Lawyer ಹತ್ರ ಹೇಳುವಾಗ ಅವ್ರು ಬೇರೆ ಹೇಳಿರ್ತಾರೆ, ಅಥವಾ ಅವ್ರು ಹೇಳಿದ್ರು ನಾವು ಅದನ್ನ 138 ಆಗೋಂಗ್ ಬರ್ದಿರ್ತೀವಿ. All that we know, sir.
My lord, I have faith.
Yes, it's all right. Sometimes ನೋಡಿ, ಒಂದಾಗತ್ತೆ ಕೆಲವು ಸಂದರ್ಭದಲ್ಲಿ ಹಗ್ಗ ಸಡ್ಲ ಬಿಟ್ಟು ಎಳಿಬೇಕು, ಗೊತ್ತಾಯ್ತಲ್ಲ? ಹಗ್ಗ ಜಗ್ಗಾಟ ಅಂತ ಒಂದ್ ಆಡಿಸ್ತಾರೆ, ನೋಡಿದೀರಾ? ಪುಲ್ಲಿಂಗ್ the rope ಅಂತ. ಯಾವಾಗ್ಲೂನು KSRP ಪೀಪಲ್ಲೇ ಗೆಲ್ತಾರೆ ಅದ್ರಲ್ಲಿ. ಪೊಲೀಸ್ನವ್ರು ಆಡ್ತಿರ್ತಾರೆ, ರಿಸರ್ವ್ ಪೊಲೀಸ್ ಅಂತ ಇರ್ತಾರಲ್ಲ, ಅವರೇ ಗೆಲ್ಲೋದು ಅದ್ರಲ್ಲಿ, not the civil police.
ಅವ್ರ ದಿನ ಪ್ರಾಕ್ಟೀಸ್ ಸಿಗುತ್ತೆ ಅದು.
ಪ್ರಾಕ್ಟೀಸ್ ಅಲ್ಲ, ಅವ್ರು ಲೂಸ್ ಬಿಟ್ಟು ಎಳಿತಾರೆ, ಲೂಸ್ ಬಿಟ್ಬಿಡ್ತಾರೆ ಅವರೆಲ್ಲ. ಅವಾಗ ಓ ಆಯ್ತು ಅಂತ ಸಿವಿಲ್ ಪೊಲೀಸ್ನವರು ಖುಷಿಯಾಗಿರ್ತಾರೆ. ಒಂದ್ ಸತಿ ಹಾಕಿ ದಮ್ಮ ಸೈ ಅಂತ ಎಳಿತಾರೆ, ಎಲ್ಲ ಬಿದ್ದೋಗ್ತದೆ. ಎಲ್ಲ ಸ್ವಲ್ಪ ತಿಳ್ಕೊಳ್ಬೇಕು. This are all ಇವೆಲ್ಲ ಯಾವ್ದು IPC CrPC ಹೇಳಲ್ಲ. ಬೈ ಎಕ್ಸ್ಪೀರಿಯನ್ಸು, ಲೈಫು ಎಲ್ಲ ನೋಡ್ಬೇಕು.
Please.
ಕೊಡಿ. See, I tell you, 13 pronote suit ಇತ್ತು ನಮ್ ಕ್ಲೈಂಟ್ ಮೇಲೆ.
ಏನೋ ಕಾರಣ ಎಲ್ಲೋ ತಮಿಳ್ನಾಡ್ಗೋ ಎಲ್ಲೋ ಸಪ್ಲೈ ಮಾಡ್ಬಿಟ್ಟಿದ್ದ. ಅಲ್ಲಿ ಅವನು ಮುಚ್ಕೊಂಡು ಹೋಗ್ಬಿಟ್ಟ, ಅವನ ಅಡ್ರೆಸ್ ಸಿಕ್ಕಿರ್ಲಿಲ್ಲ, ಪೇಮೆಂಟ್ ಬರ್ಲಿಲ್ಲ. 13 ಪ್ರೊನೋಟ್ ಸೂಟು, ಮೂರ್ನಾಲ್ಕು ಜನ ಗಂಡ್ ಮಕ್ಳು ಅವ್ರ ಮನ್ಲಿ. ಎಲ್ಲಾರನ್ನು ಬೆಳಗ್ಗೆ ಕಾಗೆ ಕೂಗಕ್ ಮುಂಚೆ ಮನೆ ಬಿಟ್ಟು ಹೋಗ್ಬಿಡೋರು. ಬರೇ ಹೆಣ್ಮಕ್ಳನ್ನ ಇಟ್ಬಿಡೋರು ಮನ್ಲಿ. ರಾತ್ರಿ 10:30 11 ಗಂಟೆಗೆ ಆ ಕಡೆ ಈ ಕಡೆ ಯಾರು ಇಲ್ವಾ ಅಂತ ನೋಡ್ಕೊಂಡು ಹಿಂದ್ಗಡೆ ಬಾಗ್ಲಿಂದ ಮನೆಗೆ ಸೇರ್ಕೊಳ್ಳೋರು. ಅವ್ರ ತಂದೆಗೆ ಒಳ್ಳೆ ಹೆಸರಿತ್ತು ಒಂದ್ ಕಾಲದಲ್ಲಿ, ಅವ್ರು ಇದ್ದಿದ್ದಂತ ಸ್ಥಳದಲ್ಲಿ ಫಿಲಾಂಥ್ರಫಿಕ್ ವರ್ಕ್ಸ್ ಬೇಕಾದಷ್ಟು ಮಾಡಿದ್ರು. ಈ ಬಿಸ್ನೆಸ್ ನಲ್ಲಿ ಈ ತರ ತೊಂದರೆ ಆಗ್ಬಿಡ್ತು. So much so they have to lose their house in the place where they lived. All these people lived and they were born and brought up. ಮಾರಾಟಕ್ಕೆ ಹೋಯ್ತು, ಮಾರ್ವಾಡಿಗಳ ಹತ್ರ ಸಿಕ್ಬಿದ್ರು, ಆಕ್ಷನ್ ಆಯ್ತು. Little short of filing a insolvency petition, ಆ ಸ್ಟೇಜ್ಗೆ ಹೋಗ್ಬಿಟ್ರು. ಬಟ್ ಧೃತಿಗೆಡ್ಲಿಲ್ಲ. They had the talent of their business, so it continued. ಆ ಸ್ಟೇಜ್ಗೆ ಇನ್ನೇನು ಐಸಿ ಹಾಕೋ ಸ್ಟೇಜ್ಗೆ ಬಂದಾಗ ಎಕ್ಸಿಕ್ಯೂಷನ್ ಆ ಸ್ಟೇಜ್ ಅಲ್ಲಿ ಬರುವಾಗ ನಮ್ಮ ಆಫೀಸಿಗೆ ಬಂದ್ರು. ಏನ್ ಫೀಸ್ ಕೊಟ್ಟ ಅವನು? JDR ಬ್ರೀಫು ಆಯ್ತಾ, ಆಮೇಲೆ ಬೇರೆದಕ್ಕೆ ಡಿಫೆಂಡೆಂಟು. ಏನ್ ಮಾಡ್ಬೇಕು ಹೇಳಿ? How much fees that he could pay in such matters? We took it. We took it and then found out. Because of that one series of cases, 21 order 21, I can say now I have mastered it. <laughs> What is available for JDR ಅಂತ. ಕೆಲವು ಸಂದರ್ಭ ಹಾಗಾಗತ್ತೆ. ಆಯ್ತು, ಅದನ್ನೆಲ್ಲ ಸರಿಪಡಿಸ್ಕೊಂಡ್ವಿ. ಅವನು ಬರೋನು, ಒಬ್ಬ ಮಗ ಬರೋನು, ಅವನು ಹೇಳೋನು, ಸರ್ ನಂಗೆ ಒಬ್ಬ ಮಗ ಏನೋ ತೊಂದರೆ ಆಗಿ ತೀರ್ಕೊಂಡ್ಬಿಟ್ಟ, ಇನ್ನೊಬ್ಬ ಇದ್ದ, ಒಬ್ಬ ಅಣ್ಣ, ಒಬ್ಬ ತಮ್ಮ, ಒಬ್ಬನು ವೈಲ್ಡ್, ಒಬ್ಬನ್ ಮೈಲ್ಡ್ ಅವನು. ಸರ್ ಅವನ್ ವೈಲ್ಡ್, ಇವನ್ ಮೈಲ್ಡು, ನಾನು ಒಬ್ನೇ ಇರೋದು, ಏನಾರು ಮಾಡ್ಬೇಕು, ನೀವು ಒಂಚೂರು ಟೈಮ್ ಕೊಡ್ಸಿ ಅಂತ. Do you believe that the judges granted 50 rupees, 100 rupees installments? Judges granted 50 rupees installments, 100 rupees installments. Of course, the time that I was staying, it had some value. 5,000 ರೂಪಾಯಿ ಪ್ರೊನೋಟ್ ಸೂಟ್ ಇದ್ರೆ 50 ರೂಪಾಯಿ ಇನ್ಸ್ಟಾಲ್ಮೆಂಟ್ ಅಂತ ಮಾಡಿಸಿ ಅದನ್ನ ಕ್ಲೋಸ್ ಮಾಡಿಸಿದ್ವಿ. 100 ರೂಪಾಯಿ ಇನ್ಸ್ಟಾಲ್ಮೆಂಟ್ ಅಂತ ಕ್ಲೋಸ್ ಮಾಡಿಸಿದ್ವಿ. ಇವತ್ತು 5 ಎಕರೆ ಜಮೀನ್ ತೆಗೆದುಕೊಂಡಿದ್ದಾನ ಅವನು.
ಸರಿ, 5 ಎಕರೆ ಜಮೀನ್ ತೆಗೆದುಕೊಂಡಿದ್ದಾನೆ, ಸಂತೋಷವಾಗಿದ್ದಾನೆ, ಮಕ್ಕಳುಗಳನ್ನೆಲ್ಲ MBA ಮಾಡಿಸಿದ್ದಾನೆ, ಒಳ್ಳೊಳ್ಳೆ ಕಡೆ ಕೆಲಸದಲ್ಲಿದ್ದಾರೆ. ಕಷ್ಟ ಮನುಷ್ಯನಿಗೆ ಬರುತ್ತೆ ಸರ್. ಕೊಡ್ತೀನಿ ಅನ್ನೋ ಇಂಟೆನ್ಷನ್ ಇದ್ರೆ ಒಂಥರ, ಕೊಡಲ್ಲ ಅನ್ನೋರು ಇರ್ತಾರೆ ಕೆಲವರು, ಎಲ್ಲ ಇದೆ ನಾವು ಕೊಡಲ್ಲ ಅಂತ. ಅದಕ್ಕೇನು ಮಾಡಕ್ಕಾಗಲ್ಲ. ಈಗ ಇವ್ರು ಕೊಡ್ತೀನಿ ಅಂತಿದ್ದಾರೆ, ತಗೊಳ್ಳಿ ನೀವು.
ಪ್ಲೀಸ್.
ಈಗ ನಾವು ಮಾಡ್ತಿರೋದಾದ್ರೂ ಎಕ್ಸಿಕ್ಯೂಟಿಂಗ್ ಕೋರ್ಟ್ ಕೆಲಸನೇ. ಡಿಗ್ನಿಫೈಡ್ ಮುನ್ಸಿಫ್ ಅಷ್ಟೇ ನಾನು 138 ಅಲ್ಲಿ ಕೂತ್ಕೊಂಡ್ರೆ. I am not high court.